ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ತಾಯಿ ಭುವನೇಶ್ವರನ ಸ್ಮರಿಸಿಕೊಂಡು ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೇ, ತಾಯಂದಿರೇ, ಪತ್ರಿಕಾ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ನಮ್ಮ ಎಲ್ಲ ಮುಖಂಡರು ಮಾತಾಡಿದ್ದಾರೆ, ಹೆಚ್ಚಿಗೆ ಮಾತಾಡೋಷ್ಟಲ್ಲ. ಈಗಾಗಲೇ ಇವತ್ತು ಕರ್ನಾಟಕದ ಬಗ್ಗೆ, ಕನ್ನಡ ಬಗ್ಗೆ ಹೆಚ್ಚಿನ ಜನ ಅದ್ರ ಬಗ್ಗೆ ಆಸಕ್ತಿ ವಹಿಸಬೇಕು. ಎಲ್ಲೇ ಹೋಗಲಿ, ಎಲ್ಲೇ ಬಂದ್ರು ನಾವೆಲ್ಲ ಕರ್ನಾಟಕದವರು, ಕನ್ನಡಕ್ಕೆ ಹೆಚ್ಚಿನ ಒಂದು ಮಹತ್ವ ಕೊಡಬೇಕು. ಮೇಲೆ ಗಡಿ ಭಾಗದಲ್ಲಿರ್ತಕ್ಕಂಥ ನಮ್ಮ ಕನ್ನಡರಿಗೆ ಹೆಚ್ಚಿನಿಂದ ರಕ್ಷಣೆ ಸಿಗಬೇಕಂತ ವ್ಯವಸ್ಥೆ ಸರ್ಕಾರಗಳು ಮಾಡಬೇಕು. ಜೊತೆಗೆ ಇವತ್ತೇ ನಮ್ಮ ಕಿಷ್ಕಿಂದ ಬಗ್ಗೆ ಆಗಲಿ, ಇವತ್ತು ನಮ್ಮ ಆಂಜನೇಯ ಬೆಟ್ಟದಾಗಲಿ, ಅಲ್ಲಿರ್ತಕ್ಕ ಸಮಸ್ಯೆಗಳನ್ನ ನಾವು ಎಲ್ಲರೂ ಕೂಡಿಕೊಂಡು ಅದನ್ನ ಸಂಬಂಧಪಟ್ಟಂಥವ್ರಿಗೆ ತಿಳಿಸಿ ಅಲ್ಲಿ ನಮಗೆ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸೋ ಜೊತೆಗೆ ಇವತ್ತು ನಮ್ಮ ಏನು ಮಾತಾಡೋದು ಇಲ್ಲಿ ಶ್ರೀಕೃಷ್ಣ ಸರ್ಕಲ್ ನಿಜ, ಆದರೆ ಇತ್ತೀಚಿನ ಬೇರೆ ಬೇರೆ ಹೆಸರು ಹೋಗ್ತಾ ನಾವು ಕೇಳಿದ್ವಿ. ಅದು ನಾವೆಲ್ಲರೂ ಇಡೀ ಗಂಗಾವತಿ ನಗರದ ಎಲ್ಲ ಸಮಾಜ ಮಕ್ಕಳು ಸೇರಿ ಇಲ್ಲಿ ಒಂದು ಶ್ರೀ ಕೃಷ್ಣದೇವರನ್ನ ಒಂದು ಕಂಚಿನ ಪುತ್ಥಳಿ ಮಾಡಿದ್ರೆ ನಿಜಕ್ಕೂ ಒಂದು ಒಳ್ಳೇದಾಗ್ತದೆ ನನ್ನ ಅಭಿಲಾಷೆ ಐತೆ. ಅದಕ್ಕೆಲ್ಲ ತಮ್ಮಂಥ ಸಂಘಟನೆಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸಿದ್ರೆ ಅದೇನು ಆದಷ್ಟು ತೀವ್ರತೆ ಆಗ್ತದೆ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದಕ್ಕೆಲ್ಲ ಚುನಾಯಿತ ಪ್ರತಿನಿಧಿಗಳ ಸಹಕಾರ ತಗೊಳ್ಬೇಕು ಮತ್ತು ಪ್ರತಿಯೊಬ್ಬರು ಜನರ ಸಹಕಾರ ತಗೊಂಡ್ರೆ ಇದೊಂದು ನಮ್ಮ ಇರ್ತಕ್ಕಂಥ ಕೃಷ್ಣ ಸರ್ಕಲ್ಗೆ ಒಂದು ಬಹಳ ದೊಡ್ಡ ಹೆಸರು ಪಡ್ತೀನಿ ಹೇಳಕ್ಕೆ ಇಷ್ಟಪಟ್ಟು ಇವತ್ತು ಮತ್ತೆ ಮತ್ತೆ ನಮ್ಮೆಲ್ಲರಿಗೂ ಶ್ರೀ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇಂದಿನ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು, ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ನಾಗಪ್ಪಣ್ಣವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ನಾವು ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಿದ್ದೀವಿ. ಈ ವಿಷಯವಾಗಿ ಈಗಾಗಲೇ ಹಿರಿಯರು ಸಾಕಷ್ಟು ಮಾತಾಡಿದ್ದಾರೆ. ಆದರೆ ನಮ್ದು ಒಂದು ವಿಷಯವೇನಂತಂತಂದ್ರೆ, ಇಲ್ಲಿ ನಾವು ಕೃಷ್ಣದೇವರಾಯ ಸರ್ಕಲ್ ಅಂತ ಅಂದು ನಾಮಕರಣ ಮಾಡಿದ್ದೇವೆ. ಇದು ಕೃಷ್ಣದೇವರಾಯ ಸರ್ಕಲ್ಲೇ, ಇದು ಬಸವೇಶ್ವರ ಸರ್ಕಲ್ ಅಲ್ಲ. ಕೆಲವು ಸಲ ನಿಷ್ಠೂರ ಆಗ್ಬೇಕಾಗತ್ತ. ಇಲ್ಲಿ ಎದುರುಗಡೆಗಿರ್ತಕ್ಕಂಥ ನಗರಸಭೆಯಲ್ಲಿ ನಮಗೆ 10-15 ಸೈಟ್ ಅನ್ನ ಕೊಟ್ಟನಂದ್ರೆ ಇಲ್ಲಿ ಬಹಳ ಕೃಷ್ಣದೇವರಾಯರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದ, ಯಾಕಂದ್ರೆ ಅತ್ಯಂತ ದಕ್ಷಿಣ ಭಾರತದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಒಬ್ಬ ರಾಜರಂದ್ರೆ ಅದು ಕೃಷ್ಣದೇವರಾಯ ಅಂತಕ್ಕಂಥದ್ದು ನಮ್ಮೆಲ್ಲರಿಗೆ ಅದು ಕನ್ನಡಿಗರ ಹೆಮ್ಮೆಯ ವಿಷಯ. ಯಾವ ರೀತಿ ಚಾಲುಕ್ಯರು ಅಲ್ಲಿ ಎರಡನೇ ಪುಲಿಕೇಶಿ ಶ್ರೇಷ್ಠವಾಗಿದ್ದ, ಅದೇ ರೀತಿಯಾಗಿ ನಮ್ಮ ಕೃಷ್ಣದೇವರಾಯವರು ಈ ಭಾಗದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದನ್ನ ಮಾನ್ಯ ಶಾಸಕರು ಮತ್ತು ಕನ್ನಡ ಪರ ಸಂಘಟನೆಗಳು ಹೋರಾಟಗಳು ಮಾಡ್ತಕ್ಕಂಥವ್ರು ತಾವು ಗಮನಕ್ಕೆ ತಗೊಬೇಕು. ಕೃಷ್ಣದೇವರಾಯ ಸರ್ಕಲ್ನ ಬಗ್ಗೆ ಹೆಚ್ಚಿಗೆ ನಿಗಾ ವಹಿಸಿ ನಾವು ಹೋರಾಟ ಮಾಡಿ ಅದಕ್ಕೆ ಬೇಕಾಗತಕ್ಕಂಥ ನಾವೇನಾದ ಮೂರ್ತಿ ಬಗ್ಗೆ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ಸ್ಥಾಪನೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಮತ್ತು ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇವೆ.
ಮೊದಲನೇದಾಗಿ 6.5 ಕೋಟಿ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಸೀಮಿತ ಆಗಬಾರದು. ನಮ್ಮ ಕನ್ನಡ ಭಾಷೆಗೆ ಧಕ್ಕೆ ಆದರೆ, ನಮ್ಮ ತಾಯಂದಿರಿಗೆ ಧಕ್ಕೆ ಆದರೆ, ನಮ್ಮ ರೈತರಿಗೆ ಧಕ್ಕೆ ಆದರೆ, ನಮ್ಮ ಭೂಮಿಗೆ ಧಕ್ಕೆ ಆದರೆ, ನಮ್ಮ ಸಂಸ್ಕೃತಿಗೆ ಧಕ್ಕೆ ಆದರೆ, ನಮ್ಮ ಧಾರ್ಮಿಕ ಧಕ್ಕೆ ಆದರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಇದು ಕರ್ನಾಟಕ ರಕ್ಷಣಾ ವೇದಿಕೆ ಶಾಲೆ ಹಾಕಿದ್ರೆ ಅಷ್ಟೇ ಕನ್ನಡ ಹೋರಾಟ ಮಾಡೋಕೆ ಬಂದಿಲ್ಲ. ನಾವು ಕರ್ನಾಟಕದಲ್ಲಿ ಇರೋ ಪ್ರತಿಯೊಬ್ಬ ಕನ್ನಡಿಗರು ಕರ್ನಾಟಕದವರೇ, ಪ್ರತಿಯೊಬ್ಬ ಭಾರತೀಯರೇ. ನಮ್ಮ ಭಾಷೆ ನಮ್ಮ ಇದಕ್ಕೆ ಧಕ್ಕೆ ಆದ್ರೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ನಮ್ಮ ಧ್ವನಿಯೊಂದಿಗೆ ಯಾರಾದರೂ ಬೇರೆ ಭಾಷೆಯವರು ಬಂದು ಬದುಕಲಿ ಬೇಡ ಅನ್ನಂಗಿಲ್ಲ. ಆದ್ರೆ ಇಲ್ಲಿನ ಭಾಷೆಗೆ ಮೊದಲು ಆದ್ಯತೆ ಕೊಡ್ರಿ. ನಾ ಮೊದಲು ಭಾರತೀಯರು ಒಪ್ತೀನಿ ನಾನು, ಭಾರತ ಆಮೇಲೆ ಕರ್ನಾಟಕ. ಕನ್ನಡ ಭಾಷೆಗೆ ಆದ್ಯತೆ ಕೊಡ್ಬೇಕು. 365 ದಿವಸ ಪ್ರತಿಯೊಂದು ಸಲ ಕನ್ನಡಕ್ಕೆ ಧ್ವನಿ ಎತ್ತಬೇಕಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಇವತ್ತು ಸೂರ್ಯೋದಯ ಸಮಯದಲ್ಲಿ ತಾಯಿ ಭುವನೇಶ್ವರಿಗೆ ಎಲ್ಲರೂ ಸೇರಿ ಪೂಜೆ ಮಾಡಿಸಿ ಧ್ವಜಾರೋಹಣ ಮಾಡಿದ್ದಾಯ್ತು. ಎಲ್ಲರೂ ಈಗ ಹಿರಿಯರೆಲ್ಲರೂ ಹೇಳಿದ್ರು, ಕಿಷ್ಕಿಂದ ಭಾಗದಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ ಮತ್ತು ನಮ್ಮ ಕನ್ನಡದಲ್ಲಿ ಕನ್ನಡ ಜನ ಮತ್ತು ಎಲ್ಲ ಯುವಕರಿಗೂ ಎಲ್ಲರಿಗೂ, ಯಾಕಂದ್ರೆ ಕನ್ನಡಕ್ಕೆ ವಾಸ್ತವ ಇರ್ಬೇಕು. ಎಲ್ಲ ಬೇರೆ ಬೇರೆದವ್ರಿಗೆ ಬಂದು ಅವರು ನಾವ್ ಆಡ್ತೀವಿ ನೀವ್ ಆಡ್ತೀವಿ ಅನ್ನೋಕ್ಕಿಂತ ನಮ್ಮ ಕನ್ನಡಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡ್ಬೇಕು. ಯಾಕ ಸ್ವಾತಂತ್ರ್ಯ ಬಂದು ಕೂಡ ನಮ್ಮ ಕನ್ನಡ ಇನ್ನೂ ಸ್ವಾತಂತ್ರ್ಯ ಇಲ್ಲ. ಹಂಗಾಗಿ ಈಗ ಎಲ್ಲರೂ ಹೋರಾಟ ಮಾಡಿ ಈ ದಿನದಲ್ಲಿ ನಮ್ಮ ಮಹಿಳೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವ್ರು ಕೂಡ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಆ ದಿನದಿಂದ ಇವತ್ತಿನ ದಿವಸ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕರ್ನಾಟಕ ರಾಜ್ಯೋತ್ಸವಕ್ಕೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ, ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ.
ಉತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಕನ್ನಡ ನಾಡು ನುಡಿ ಜಲ ಹೋರಾಡಿರುವಂತಹ ಎಲ್ಲ ಕವಿಗಳಿಗೆ, ಸಾಹಿತಿಗಳಿಗೆ ಶುಭಾಶಯಗಳನ್ನು ಅವರು ಕೂಡ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತೇ ನಮ್ಮ ಗಂಗಾವತಿ ನಗರದಲ್ಲಿ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಅವರೆಲ್ಲರಿಗೂ ನಾಡು ನುಡಿ ಹೋರಾಡಿರುವಂತ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ.
ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಇವತ್ತು ಗಂಗಾವತಿಯ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ರಾಜ್ಯೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕನ್ನಡ ನುಡಿ ಜಲ ಭೂಮಿ ವಿಷಯ ಬಂದಾಗ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲೇ ಸ್ಥಾನದಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತೈತೆ ಅಂತೇಳಿ ಇವತ್ತು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೊಂದು ಕರ್ನಾಟಕದ ವಿಷಯ ಬಂದಾಗ ನಮ್ಮ ಕರ್ನಾಟಕ, ನಮ್ಮ ನಾಡು ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಶಂಸೆ ಪಡೆದಂತ ನಾಡಾಗಿದೆ. ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದ ಇತಿಹಾಸ ತೆಗೆದು ನೋಡಿದ್ರೆ ಅನೇಕ ರಾಜ ಮಹಾರಾಜರು ಇಲ್ಲಿ ಆಳಿ ಹೋದಂತ ಇತಿಹಾಸ ಇದೆ. ಕದಂಬರು, ಚಾಲುಕ್ಯರು, ಮೌರ್ಯರು, ರಾಷ್ಟ್ರಕೂಟರು, ಇನ್ನೂ ಹಲವಾರು ರೀತಿಯಲ್ಲಿ ರಾಜ ಮಹಾರಾಜರು ಆಳಿ ಹೋದಂತ ಭೂಮಿ ಇದು. ಅದೇ ಅಲ್ಲದೆ ಇಲ್ಲೇ ಕಿಷ್ಕಿಂಧೆ ಇರ್ತಕ್ಕಂಥ ದೈವಿ ಪುರುಷನಾದ ಶ್ರೀ ಆಂಜನೇಯ ಸ್ವಾಮಿ ಕೂಡ ಇಲ್ಲೇ ಜನಿಸಿರ್ತಾನೆ ಎಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದೇನಂದ್ರೆ ನಮ್ಮ ಕರ್ನಾಟಕದ ವಿಷಯ ಬಂದಾಗ ಸಂತರು, ದಾರ್ಶನಿಕರು, ಶರಣರು, ಅನೇಕ ಮಹನೀಯರು ಕೂಡ ಇಲ್ಲಿ ಜನಿಸಿರ್ತಾರೆ ಎಂದು ಹೇಳಕ್ ಇಷ್ಟಪಡ್ತಿದ್ದೀನಿ. ಅದೇ ಅಲ್ಲದೆ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅಂತ, ಗಾಂಧಿ ಅಂತ ಮಹನೀಯ ಪುರುಷರ ಜನ್ಮ ನೀಡಿದಂತ ಭೂಮಿ ಇದೆ ಅಂತೇಳಿ ನಾನು ಇವತ್ತು ಈ ಮುಖಾಂತರ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಯೊಬ್ಬ 6 ಕೋಟಿ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಿಯೊಬ್ಬ ಕನ್ನಡಿಗರಿರ್ತಕ್ಕಂಥ ಭಾಗದಲ್ಲಿ ಮೊದಲನೇದಾಗಿ ನಮ್ಮ ಭಾಗದಲ್ಲಿ ಸಾಕಷ್ಟು ಇಂಡಸ್ಟ್ರಿಗಳು ತಲೆ ಎತ್ತಿ ನಿಂತಿವೆ. ಆ ಒಂದು ಇಂಡಸ್ಟ್ರಿಗಳಲ್ಲಿ ಹೋಗಿ ನಾವು ಒಂದು ಕರೆಯನ್ನು ಕೊಟ್ಟಿದ್ದೀವಿ, ಕನ್ನಡಿಗರಿಗೆ ಮೊದಲೇ ಆದ್ಯತೆ ಕೊಡಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದೀವಿ. ದಯಮಾಡಿ ಅವರೆಲ್ಲ ನಮ್ಮ ಒಂದು ಕೊಟ್ಟಂತ ಮಾತಿಗೆ ಒಂದು ವೇಳೆ ತಪ್ಪು ನಡೆದಲ್ಲಿ ದಯಮಾಡಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಹಿರಿಯರಿಗೂ, ಎಲ್ಲರಿಗೂ ನಾವು ಕರೆಯನ್ನ ಕೊಡ್ತೀವಿ. ದಯಮಾಡಿ ಆ ಒಂದು ಅವ್ರ ಮಾತು ನೆರವೇರಿಸ ಇರ್ತಕ್ಕಂಥ ಒಂದು ಸಮಯದಲ್ಲಿ ದಯಮಾಡಿ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ನಮ್ಮ ಸಂಘಟನೆ ಹಿರಿಯರು ದಯಮಾಡಿ ಆ ಒಂದು ಹೋರಾಟ ಮಾಡಿ, ದಯಮಾಡಿ ಅಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಕನ್ನಡಕ್ಕೆ ಮೊದಲ ಮಾನ್ಯತೆ ಸಿಗುವಂತೆ ಹೋರಾಟ ಮಾಡ್ಲಿಕ್ಕೆ ಎಲ್ಲರೂ ಬರ್ಬೇಕಂತ ಕೇಳ್ಕೊಂತೀನಿ. ಬರೀ ನಮ್ಮ ಭಾಗ ಅಷ್ಟಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತರು ಏನಿದ್ರಿ, ಪ್ರತಿಯೊಬ್ಬರು ಇರ್ತಕ್ಕಂಥ ನಿಮ್ಮ ನಿಮ್ಮ ಭಾಗದಲ್ಲಿ ಕೂಡ ಈ ತರ ಸಮಸ್ಯೆಗಳಿರ್ತಾವ. ದಯವಿಟ್ಟು ನೀವು ನಿಮ್ಮಲ್ಲಿ ಆ ತರ ಸಮಸ್ಯೆಗಳು ಬಂದಾಗ ದಯವಿಟ್ಟು ನಮಗೂ ಕರೆ ಕೊಡ್ರಿ, ನಮ್ಮ ಸಂಘಟನೆಯ ಪ್ರತಿಯೊಬ್ಬ ಹಿರಿಯರಿಗೂ ಕರೆ ಕೊಡ್ರಿ. ದಯವಿಟ್ಟು ಎಲ್ಲಿ ಕನ್ನಡಕ್ಕೆ, ಕನ್ನಡಿಗರಿಗೆ ಎಲ್ಲಿ ಮೊದಲು ಮಾನ್ಯತೆ ಸಿಗಲ್ಲ, ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ತರ ಒಂದು ಸಮಸ್ಯೆ ಎದುರಾದಾಗ ಪ್ರತಿಯೊಬ್ಬರು ಕೂಡಿ ಉಗ್ರ ಹೋರಾಟವನ್ನು ಮಾಡಿ ಕನ್ನಡಕ್ಕೆ ಮೊದಲು ಮಾನ್ಯತೆ ಸಿಗುವ ಹಾಗೆ, ಕನ್ನಡರಿಗೆ ಮಾನ್ಯತೆ ಸಿಗುವ ಹಾಗೆ ನಾವೊಂದು ಹೋರಾಟ ಮಾಡಿ ಎಲ್ಲರಿಗೂ ನ್ಯಾಯ ತಂದ್ಕೊಡೋಣ, ಕನ್ನಡವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಇದ್ದೀನಿ. ಬರೀ ನಮ್ಮ ಕೊಪ್ಪಳ ಭಾಗ ಅಂತಲ್ಲ, ಕರ್ನಾಟಕದ ಪ್ರತಿಯೊಂದು ಮೂಲೆಯಲ್ಲೂ ಕೂಡ ಕರ್ನಾಟಕಕ್ಕೆ ಈ ತರ ಒಂದು ಅನ್ಯಾಯ ಆದಾಗ, ಕನ್ನಡಕ್ಕೆ ಏನಾದ್ರೂ ಒಂದು ಯಾರಾದ್ರೂ ದ್ರೋಹ ಬಗೆದಾಗ, ಪರಭಾಷಿಗರಾಗಿರುವ ಯಾರೇ ಆಗ್ಲಿ ಈ ತರ ಮಾಡಿದಾಗ, ದಯವಿಟ್ಟು ಕರ್ನಾಟಕದ ಪ್ರತಿಯೊಂದು ಮೂಲೆಯಲ್ಲಿ ಕೂಡ ಒಂದು ಉಗ್ರ ಹೋರಾಟವನ್ನ ಮಾಡಿ ಕನ್ನಡಿಗ ಒಂದು ಗತ್ತು ಗಮ್ಮತ್ತು ಏನು, ಕನ್ನಡ ಒಂದು ತಾಕತ್ತು ಏನು ಅನ್ನೋದನ್ನ ಒಂದು ತೋರ್ಸ್ಲಿಕ್ಕೆ ನಾವೆಲ್ಲ ಉಗ್ರವಾದ ಹೋರಾಟವನ್ನ ಪ್ರತಿಯೊಂದು ಭಾಗದಲ್ಲಿ ಕನ್ನಡಕ್ಕೆ ಅನ್ಯಾಯ ಆದಾಗ ನಾವು ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ತರದ ಒಂದು ಕರೆ ಕೊಟ್ಟಾಗ ದಯವಿಟ್ಟು ಯಾರು ನಿರ್ಲಕ್ಷಿಸದೆ ದಯವಿಟ್ಟು ಮೊದಲು ಹಾಜರಾಗಿ ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿ ಪ್ರತಿಯೊಬ್ರು ಕೂಡ ಕನ್ನಡಕ್ಕೆ ನ್ಯಾಯ ಸಿಗುವಂತೆ ಕನ್ನಡನ ಉಳಿಸಿ ಬೆಳೆಸೋದ್ರಲ್ಲಿ ಈ ರೀತಿ ಒಂದು ಉಗ್ರ ಹೋರಾಟವನ್ನು ಮಾಡಿ ಎಲ್ಲರೂ ಸಹಕರಿಸಬೇಕು. ಈ ರೀತಿ ಒಂದು ಅನ್ಯಾಯ ಆದಾಗ ಅಂತ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಕನ್ನಡಿಗರು ಕೂಡ, ಮತ್ತೆ ನಮ್ಮ ಸಂಘಟನೆ ಅಂತ ಅಲ್ಲ, ಪ್ರತಿಯೊಬ್ಬರು ಕನ್ನಡಿಗರು ಕೂಡ ಅಥವಾ ಆ ರೀತಿ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಚಿರಂಜೀವಿ ಅಂತ, ಚಿರಂಜೀವಿ ಹೊಸಕೋಟೆ ಅಂತಂದೇಳಿ ಈ ಮಾತುಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.